ಕೇಂದ್ರ ಬಜೆಟ್‌ನಲ್ಲೂ ರಾಮದುರ್ಗ ರೈಲು ಮಾರ್ಗಕ್ಕೆ ನಿರಾಸೆ. 2026-27ರ ಕೇಂದ್ರ ಬಜೆಟ್‌ನಲ್ಲಿ ಭಾರತೀಯ ರೈಲ್ವೆಗೆ ದಾಖಲೆ 2.93 ಲಕ್ಷ ಕೋಟಿ ರೂಪಾಯಿ ಅನುದಾನ ಘೋಷಿಸಲಾದರೂ ಲೋಕಾಪುರ ರಾಮದುರ್ಗ ಸವದತ್ತಿ ಧಾರವಾಡ ರೈಲು ಮಾರ್ಗ ಯೋಜನೆಗೆ ಯಾವುದೇ ಅನುಮೋದನೆ ಅಥವಾ ಅನುದಾನ ಘೋಷಣೆ ದೊರೆತಿಲ್ಲ. ಇದರಿಂದ ಉತ್ತರ ಕರ್ನಾಟಕದ ಭಾಗದ ಜನರಲ್ಲಿ ನಿರಾಸೆ ವ್ಯಕ್ತವಾಗಿದೆ. ರೈಲ್ವೆಗೆ ದಾಖಲೆ ಹಂಚಿಕೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಕೇಂದ್ರ ಬಜೆಟ್ ಮಂಡಿಸಿ ರೈಲ್ವೆ ವಲಯಕ್ಕೆ ಇತಿಹಾಸದಲ್ಲೇ ಅತ್ಯಧಿಕ ಅನುದಾನ ಘೋಷಿಸಿದರು. ಹೊಸ ಮಾರ್ಗಗಳ ನಿರ್ಮಾಣ, ಹಳಿ ಜೋಡಣೆ, ನವೀಕರಣ ಹಾಗೂ ಭದ್ರತೆಯ ಮೇಲೆ ಒತ್ತಡ ನೀಡಲಾಗುವುದಾಗಿ ಅವರು ತಿಳಿಸಿದರು. ಇದೇ ವೇಳೆ ದೇಶದ ವಿವಿಧ ಭಾಗಗಳಲ್ಲಿ 7 ಹೈಸ್ಪೀಡ್ ರೈಲು ಕಾರಿಡಾರ್ಗಳನ್ನು ಘೋಷಿಸಲಾಯಿತು. ಆದರೆ ಈ ಪೈಕಿ ಬೆಂಗಳೂರು ಹೈದರಾಬಾದ್, ಬೆಂಗಳೂರು ಚೆನ್ನೈ ಸೇರಿದಂತೆ ಕೆಲವು ಮಾರ್ಗಗಳಿಗೆ ಮಾತ್ರ ಆದ್ಯತೆ ನೀಡಲಾಗಿದ್ದು, ಉತ್ತರ ಕರ್ನಾಟಕದ ರಾಮದುರ್ಗ ಭಾಗಕ್ಕೆ ಸಂಬಂಧಿಸಿದ ಯೋಜನೆ ಬಜೆಟ್ ಭಾಷಣದಲ್ಲಿ ಉಲ್ಲೇಖವೂ ಕಂಡುಬಂದಿಲ್ಲ. ಕರ್ನಾಟಕಕ್ಕೆ ಅನುದಾನ, ಆದರೆ ಸ್ಪಷ್ಟತೆ ಇಲ್ಲ. ಕರ್ನಾಟಕ ರಾಜ್ಯಕ್ಕೆ ರೈಲ್ವೆ ಯೋಜನೆಗಳಿಗಾಗಿ 7,748 ಕೋಟಿ ರೂಪಾಯಿ ಅನುದಾನವನ್ನು ಹಂಚಿಕೆ ಮಾಡಲಾಗಿದೆ. ಆದರೆ ಈ ಮೊತ್ತದಲ್ಲಿ ಯಾವ ಯೋಜನೆಗಳಿಗೆ ಎಷ್ಟು ಅನುದಾನ ಎಂಬ ಸ್ಪಷ್ಟ ಮಾಹಿತಿ ಲಭ್ಯವಾಗಿಲ್ಲ. ವಿಶೇಷವಾಗಿ ಬೆಳಗಾವಿ ಧಾರವಾಡ ಹಾಗೂ ರಾಮದುರ್ಗ ಪ್ರದೇಶದ ಹೊಸ ರೈಲು ಮಾರ್ಗಗಳ ಬಗ್ಗೆ ಯಾವುದೇ ನಿರ್ದಿಷ್ಟ ಘೋಷಣೆ ಮಾಡಲಾಗಿಲ್ಲ. ಹಿಂದಿನ ಕಾರಣವೇ ವಿಳಂಬಕ್ಕೆ ಅಡ್ಡಿ. ಸುಮಾರು 1,660 ಕೋಟಿ ರೂಪಾಯಿ ವೆಚ್ಚದ ಲೋಕಾಪುರ ರಾಮದುರ್ಗ ಸವದತ್ತಿ ಧಾರವಾಡ ರೈಲು ಮಾರ್ಗ ಯೋಜನೆಯ ಸರ್ವೆ ಪೂರ್ಣಗೊಂಡಿದ್ದರೂ ಕಡಿಮೆ ಪ್ರಯಾಣಿಕ ಸಂಚಾರದ ಅಂದಾಜಿನ ಕಾರಣವನ್ನು ಮುಂದಿಟ್ಟು ಕೇಂದ್ರ ಸರ್ಕಾರ ಇದುವರೆಗೆ ಅನುಮೋದನೆ ನೀಡಿಲ್ಲ. ಲೋಕಾಪುರ ಈಗಾಗಲೇ ಬಾಗಲಕೋಟ ಗದಗ ಮಾರ್ಗದ ಮೂಲಕ ಧಾರವಾಡಕ್ಕೆ ಸಂಪರ್ಕ ಹೊಂದಿರುವುದನ್ನು ಕೇಂದ್ರ ಉಲ್ಲೇಖಿಸುತ್ತಾ ಬಂದಿದೆ. ಸ್ಥಳೀಯರಲ್ಲಿ ನಿರೀಕ್ಷೆ ನಿರಾಸೆ. ಬಜೆಟ್ಗೂ ಮುನ್ನ ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಸೇರಿದಂತೆ ಹಲವು ಸಂಘಟನೆಗಳು ಯೋಜನೆಗೆ ಅನುಮೋದನೆ ನೀಡುವಂತೆ ಒತ್ತಡ ಹೇರಿದ್ದವು. ಆದರೆ ಬಜೆಟ್ನಲ್ಲಿ ಹೆಸರು ಕೂಡ ಪ್ರಸ್ತಾಪವಾಗದಿರುವುದು ಹೋರಾಟಗಾರರಲ್ಲಿ ಅಸಮಾಧಾನ ಮೂಡಿಸಿದೆ. ಧಾರ್ಮಿಕ ಪ್ರವಾಸೋದ್ಯಮ, ವಿಶೇಷವಾಗಿ ಯಲ್ಲಮ್ಮ ದೇವಿ ದೇವಸ್ಥಾನ, ವ್ಯಾಪಾರ, ವಾಣಿಜ್ಯ ಹಾಗೂ ಗ್ರಾಮೀಣಾಭಿವೃದ್ಧಿಗೆ ಈ ಯೋಜನೆ ಅವಶ್ಯಕವೆಂಬುದು ಸ್ಥಳೀಯರ ಅಭಿಪ್ರಾಯ. ಬಜೆಟ್ನ ನಿರಾಸೆಯ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಹೊಸ ಹೋರಾಟ ರೂಪುರೇಷೆ ರೂಪಿಸುವ ಸಾಧ್ಯತೆ ಬಗ್ಗೆ ಚರ್ಚೆ ಆರಂಭವಾಗಿದೆ.